ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೆಂದರೆ ನಿಮ್ಮ ಮುಖದಲ್ಲಿ ಮೊಡವೆಗೋಸ್ಕರನೇ ಒಂದು, ಆಮೇಲೆ ಕಪ್ಪು ಕಲೆಗಳಿಗೋಸ್ಕರನೇ ಒಂದು ಜೆಲ್ಲನ್ನು ಹೇಳ್ತೀನಿ. ಇದನ್ನು ನೀವು ಮನೆಯಲ್ಲಿ ತಯಾರು ಮಾಡಿ ಇಟ್ಕೋಬೋದು. ಒಂದು ವಾರ ಅಥವಾ ಎಂಟು ಹತ್ತು ಹನ್ನೆರಡು ದಿವಸ ಇಟ್ಕೋಬೋದು. ಆ ಥರ ಜೆಲ್ಲನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೀವು ನೈಟನ್ನು ಅದು ಎಲ್ಲೆಲ್ಲಿ ಮೊಡವೆಗಳು ಇರ್ತಾವೆ ಅಲ್ಲೆಲ್ಲ ಹಚ್ಕೊಂಬಿಟ್ಟು ಹಾಗೆ ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದು ನೋಡಿದರೆ ನಿಮಗೆ ಗೊತ್ತಾಗುತ್ತದೆ ಅಲ್ಲಿರೋ ಬ್ಯಾಕ್ಟೀರಿಯಾಗಳು, ಫಂಗಸ್ ಪ್ರತಿಯೊಂದು ಸಹ ಕಡಿಮೆ ಆಗ್ತದೆ. ನಿಮ್ಮ ಸ್ಕಿನ್ ಅಲರ್ಜಿ ಏನೇ ಇದ್ರೂ ಸಹ ಕಡಿಮೆ ಆಗ್ತದೆ. ಅದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡೋ ವಿಧಾನನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಅದಕ್ಕೆ ಏನು ಬೇಕಾಗ್ತದೆ ಅಂತಂದರೆ, ನೀವು ಒಂದು ಹಿಡಿಯಷ್ಟು ಬೇವಿನ ಎಲೆಗಳು ಬೇಕಾಗ್ತದೆ. ಬೇವಿನ ಎಲೆನ ಫಸ್ಟ್ ನೀರಲ್ಲಿ ತಣ್ಣೀರಲ್ಲಿ ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಒಂದು ಪಾತ್ರೆಯಲ್ಲಿ ಬೇವಿನ ಎಲೆ ಹಾಕಿ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಕುದ್ಸಕ್ಕಿಡಿ. ಅದು ರಸ ಬಿಡಬೇಕು, ಅದು ಮೆತ್ತಗಾಗಬೇಕು ಬೇವಿನ ಎಲೆ. ಮೆತ್ತಗಾದಮೇಲೆ ಅದನ್ನು ತೆಗೆದುಕೊಂಡು ಆ ನೀರು ಸಮೇತನೇ ಮಿಕ್ಸಿಗೆ ಹಾಕಿ ರುಬ್ಕೊಂಬಿಡಿ, ಪೇಸ್ಟ್ ಥರ ರುಬ್ಕೊಂಬಿಡಿ. ರುಬ್ಬಿದ ಆದಮೇಲೆ ಆ ಅದನ್ನು ಒಂದು ವೈಟ್ ಬಟ್ಟೆ, ಶುಭ್ರವಾದ ಬಟ್ಟೆಯಲ್ಲಿ ಸೋಸ್ಕೊಂಬಿಡಿ. ಸೋಸ್ಕೊಂಡು ಆದಮೇಲೆ ಅದು ರಸನ ತಕ್ಕೊಂಬಿಡಿ. ಸ ತಕ್ಕೊಂಡು ಆದಮೇಲೆ ಇನ್ನೊಂದು ಬಟ್ನ ಚಿಕ್ಕ ಬಟ್ಲಲ್ಲಿ ಎತ್ ತೊಗೊಂಡು ಅದಕ್ಕೆ ನೀವು ಮೂರು ಟೀ ಸ್ಪೂನಷ್ಟು ರೋಸ್ ವಾಟ್ರನ್ನ ಹಾಕಿ. ನೀವು ಮೂರು ಹಾಕಿದರೆ ಅದ್ರ ಡಬಲ್ ನೀಮ್ದು ರಸ ಹಾಕಬೇಕಾಗ್ತದೆ. ಇದು ಮೂರು ಟೀ ಸ್ಪೂನ್ ಹಾಕಿದರೆ ಅದನ್ನು ಆರು ಟೀ ಸ್ಪೂನಷ್ಟು ನಿಮ್ಮ ಅದು ಬೇವಿನ ಎಲೆ ರಸ ಹಾಕಬೇಕಾಗ್ತದೆ. ಆಮೇಲೆ ಆ ಬೇವಿನ ಎಲೆ ರಸ ಹಾಕಿದ ಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಒಂದು ಟೀ ಸ್ಪೂನಷ್ಟು ಗ್ಲೀಸ್ರಿನ್ನು, ಇವೆಲ್ಲನೂ ಹಾಕಿಬಿಟ್ಟು ಆಮೇಲೆ ಟೀ ಟ್ರೀ ಆಯಿಲ್ ಇದ್ದರೆ ಒಳ್ಳೆಯದು, ಇರಲಿಲ್ಲ ಅಂದರೂ ನಡೆಯುತ್ತೆ. ಯಾಕೆಂದರೆ ಬೇವಿನ ಎಲೆಯಲ್ಲಿ ರಸ ಇದೆ, ಅಲೋವೆರಾ ಇದೆ, ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ನಿಮ್ಮದು ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು ಏನೇ ಇದ್ದರೂ ಸಹ ಮಂಗಮಾಯ ಆಗ್ತದೆ, ಸತ್ತೇ ಹೋಗ್ತಾವೆ, ಇರೋದು ಇಲ್ಲ. ಆ ಥರ ನನ್ನ ಎಫೆಕ್ಟಿವ್ ಮನೆ ಮದ್ದಿದು. ಇದನ್ನು ನೀವೆಲ್ಲನೂ ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಬಿಟ್ಟು ಒಂದು ಚಿಕ್ಕ ಬಾಟ್ಲಲ್ಲಿ ಎತ್ತ ಇಟ್ ಇಟ್ಕೊಂಬಿಡಿ. ನೀವು ಮುಖ ತೊಳ್ಕೊಂಡು ನೈಟ್ ರಾತ್ರಿ ಮುಖ ತೊಳ್ಕೊಂಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಮೊಡವೆಗಳಾಗಿರ್ತವೆ, ಕಪ್ಪು ಕಲೆಗಿರ್ತವೆ, ಅಲ್ಲೆಲ್ಲನೂ ಹಚ್ಕೊಂಬಿಟ್ಟು ಬಿಟ್ಬಿಡಿ. ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊರಿ. ಹಿಂಗೆ ದಿನಾಲೂ ನೀವು ಮಾಡ್ತಾ ಬಂದರೆ ಫುಲ್ ನಿಮ್ಮದು ಮೊಡವೆಗಳನ್ನೇ ಇರಲ್ಲ, ಆ ರೇಂಜಿಗೆ ಆಗುತ್ತೆ. ಆಮೇಲೆ ಕಪ್ಪು ಕಲೆಗಳು ಸಹ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನು ಮಾಡಿ ನೋಡಿ. ಯಾಕಂದ್ರೆ ಇದರಲ್ಲಿ ನಮ್ಗೆ ಏನಾಗ್ತದಂದ್ರೆ ಡ್ಯಾಂಡ್ರಫಿಂದನೂ ಮೊಡವೆಗಳು ಇರ್ತದೆ, ಆಮೇಲೆ ಧೂಳಿಂದನೂ ಮೊಡವೆಗಳು ಇರ್ತದೆ. ಅವು ಎದ್ದು ಆದಮೇಲೆ ನಾವು ಅದು ಕೈ ಹಿಡಿತೀವಿ, ಮತ್ತಿಷ್ಟು ಅದು ಇನ್ಫೆಕ್ಷನ್ ಆಗಿ ಇನ್ನೂ ಜಾಸ್ತಿ ಆಗ್ತದೆ. ಇವೆಲ್ಲನೂ ಸಾಯ್ಕೊಳ್ಳೋಗೋಸ್ಕರ ಬೇವಿನ ಎಲೆ ಇದೆಯಲ್ಲ, ಅದರ ರಸ ಇದೆಯಲ್ಲ, ಅದಷ್ಟು ಅಫೆಕ್ಟಿವ್ ಆಗಿದೆ. ನೀವು ಇದನ್ನು ಮಾಡಿ ನೋಡಿರಿ ಈ ಜೆಲ್ಲನ್ನು, ಹಂಡ್ರೆಡ್ ಪರ್ಸೆಂಟ್ ಶೂರ್ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಮೊಡವೆಗಳು ಮೊಡವೆಯಿಂದ ಮುಕ್ತರಾಗ್ತೀರಾ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಾನು ನೋಡದೇ ಇರೋ ವಿಡಿಯೋಗಳು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡಿ ಮತ್ತೆ ಉಳಿ ಉಳಿದಿರೋ ವಿಡಿಯೋಗಳು ಸಹ ನೋಡ್ಬೋದು, ನೋಡಿ ತಿಳ್ಕೊಳ್ಳಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.